ನಾನಿಲ್ಲಿ ನಿಮಗೆ ಈ ಮೆಜರ್ಮೆಂಟಿಗೆ ಚೂಡಿ ಟಾಪನ್ನು ಕಟ್ ಮಾಡುವುದು ಹೇಳ್ತಾ ಇದ್ದೇನೆ. ಟೂ ಪೀಸ್ ಫೋಲ್ಡಿಂಗ್ ತೊಗೊಂಡಿದ್ದೇನೆ. ಇದು ಉದ್ದ ಮೂವತ್ತೆಂಟು ಇಂಚ್, ಮೂವತ್ತಾರು ಪ್ಲಸ್ ಎರಡು ಇಂಚ್ ಹೊಲಿಗೆಗಾಗಿ. ಅನಂತರ ಅಗಲಕ್ಕೆ ಹನ್ನೊಂದೂವರೆ ಇಂಚ್ ಅಗಲವನ್ನು ತೆಗೆದುಕೊಂಡಿದ್ದೇನೆ ನಾನಿಲ್ಲಿ. ಆನಂತರ ಇಲ್ಲಿ ಐದೂವರೆ ಇಂಚ್ ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಯಾವುದೇ ಮಾರ್ಕ್ ಆದರೂ ಫೋಲ್ಡಿಂಗ್ ಕಡೆಯಿಂದನೇ ಮಾರ್ಕ್ ಮಾಡ್ಕೊಳ್ಬೇಕು. ಆನಂತರ ಇಲ್ಲಿ ಸೊಂಟದ ಉದ್ದ ಪ್ಲಸ್ ಹದಿ ಅರ್ಧ ಇಂಚ್, ಅಂದರೆ ಸೊಂಟದ ಉದ್ದ ಹದಿಮೂರಿದೆ ಪ್ಲಸ್ ಅರ್ಧ ಇಂಚ್. ಆನಂತರ ಸೀಟಿನ ಉದ್ದ ಪ್ಲಸ್ ಅರ್ಧ ಇಂಚು ಹದಿನೆಂಟೂವರೆ ಇಂಚ್. ಇಷ್ಟಾದ ನಂತರ ಈಗ ಇವುಗಳನ್ನು ಈ ರೀತಿ ಲೈನನ್ನು ಹಾಕೊಳ್ಳಿ. ಇಲ್ಲಿ ಕೂಡ ಲೈನ್ ಹಾಕೊಳ್ಳಿ. ಆನಂತರ ಕೆಳಗೆ ಈ ರೀತಿ ಮಾರ್ಕ್ ಮಾಡಿ ಲೈನನ್ನು ಹಾಕ್ಕೊಂಡ ನಂತರ ಈಗ ಸುತ್ತಳತೆಯನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಆನಂತರ ಈಗ ಸುತ್ತಳತೆ ಇದೇ ಸುತ್ತಳತೆ ನಾಲ್ಕನೇ ಒಂದು ಭಾಗ ಪ್ಲಸ್ ಅರ್ಧ ಇಂಚು ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಸೊಂಟದ ಸುತ್ತಳತೆ ಪ್ಲಸ್ ಅರ್ಧ ಇಂಚು ಎಂಟೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೇನೆ. ಆನಂತರ ಇಲ್ಲಿ ಸೀಟಿನ ಸುತ್ತಳತೆ ಪ್ಲಸ್ ಅರ್ಧ ಇಂಚು ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೇನೆ. ಆನಂತರದಲ್ಲಿ ಇಲ್ಲಿ ಐದೂವರೆಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಶೋಲ್ಡರ್ಗೋಸ್ಕರ ಶೋಲ್ಡರನ್ನು ಐದೂವರೆ ಇಂಚ್ ತೆಗೆದುಕೊಂಡಿದ್ದೇನೆ. ಕೊರಳು ಎರಡು ಮುಕ್ಕಾಲು ಇಂಚ್. ಆನಂತರ ನೆಕ್ ಉದ್ದ, ಕೊರಳಿನ ಉದ್ದ, ಮುಂಭಾಗದ ಕೊರಳಿನ ಉದ್ದ, ಕೊರಳಿನ ಉದ್ದ ಎರಡು ಸೇಮ್ ಕೂಡ ತೆಗೆದುಕೊಳ್ಬಹುದು. ಈ ರೀತಿ ಒಂದು ಚೌಕ್ ಬಾಕ್ಸನ್ನು ಹಾಕೊಂಡ ನಂತರ ಕೊರಳಿನ ಶೇಪನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಫ್ರಂಟ್ ಜಾಸ್ತಿ ತೆಗೆದುಕೊಂಡು ಬ್ಯಾಕನ್ನು ಕಡಿಮೆ ತೆಗೆದುಕೊಂಡಿದ್ದೇನೆ. ಆನಂತರ ಫ್ರಂಟ್ ಒಂದು ಇಂಚು ಜಾಸ್ತಿ ತೆಗೆದುಕೊಂಡಿದ್ದೇನೆ.
ಆನಂತರ ಒಳಗಡೆ ಅರ್ಧ ಇಂಚ್ ಈ ರೀತಿ ಮುಂಭಾಗದ ಬಗಲಿನ ಶೇಪ್ ಹಾಕಲು ಅರ್ಧ ಇಂಚ್ ಒಳಗಡೆ ತೆಗೆದುಕೊಳ್ಳಿ ಇದನ್ನು. ಆನಂತರ ಇಲ್ಲಿ ಅರ್ಧ ಇಂಚ್ ಶೋಲ್ಡರ್, ಈ ರೀತಿ ಶೋಲ್ಡರ್ ಕಡಿಮೆ ಮಾಡೋಕ್ಕೋಸ್ಕರ ತೆಗೆದುಕೊಂಡು ಶೇಪನ್ನು ಹಾಕಿ. ಆನಂತರ ಇಲ್ಲಿಂದ ಒಂದು ಇಂಚ್, ಆನಂತರ ಇದನ್ನು ಈ ರೀತಿ ಬಗಲ್ ಶೇಪ್ ಹಾಕ್ಕೊಳ್ಳಿ. ಇದು ಹಿಂಭಾಗದ ಬಗಲ್ ಶೇಪ್. ಆನಂತರ ಇಲ್ಲಿಂದ ಒಂದು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಬರಬೇಕು, ಈ ರೀತಿ. ಆನಂತರ ಹೊಲಿಗೆ ಮಾರ್ಜಿನಿಗೋಸ್ಕರ ಒಂದೂವರೆ ಇಂಚ್ ತೆಗೆದುಕೊಳ್ತಾ ಇದ್ದೇನೆ ನಾನಿಲ್ಲಿ. ಈ ರೀತಿ ಇಲ್ಲಿ ಕೂಡ ಒಂದೂವರೆ ಇಂಚ್, ಆನಂತರ ಇಲ್ಲಿ ಒಂದು ಇಂಚ್ ತೆಗೆದುಕೊಳ್ಳಿ. ಈ ರೀತಿ ಶೇಪನ್ನು ಹಾಕ್ಕೊಳ್ಳಿ. ಶೇಪನ್ನು ಹಾಕಿದ ನಂತರ ಈಗ ಆ ಒಂದೂವರೆ ಇಂಚ್ ಮಾರ್ಜಿನ್ಗೋಸ್ಕರ ಮಾಡಿರುವುದು ಕೂಡ ಕೂಡ ಇಲ್ಲಿ ಕೆಳಗಡೆ ಒಂದು ಇಂಚ್ ಮಾರ್ಜಿನ್ ಇಟ್ಕೊಳ್ಳಿ. ಇದನ್ನು ಕೂಡ ಸೇರಿಸ್ಕೊಳ್ಳಿ. ಮೊದಲು ಇಲ್ಲಿ ಶೇಪನ್ನು ಹಾಕ್ಕೊಳ್ಳಿ ಈ ರೀತಿಯಾಗಿ. ಈ ರೀತಿಯಾಗಿ ಶೇಪ್ ಹಾಕಿದ ನಂತರ ಆನಂತರ ನಿಮಗೆ ಕೆಳಗಿಂದ ಈಸಿ ಆಗುತ್ತದೆ. ಆ ನಂತರದಲ್ಲಿ ಇಲ್ಲಿ ಈ ರೀತಿ ಇದಕ್ಕೂ ಕೂಡ ಮಾರ್ಜಿನ್ ಇಡಬೇಕು. ಒಂದು ಇಂಚ್ ಮಾರ್ಜಿನ್ ಇದೆ. ಇಲ್ಲಿ ಸ್ಲಿಟ್ ಮಾಡೋದಕ್ಕೋಸ್ಕರ ಒಂದು ಇಂಚ್ ಮಾತ್ರ ಮಾರ್ಜಿನ್ ಇಟ್ಟಿದ್ದೇನೆ. ಆನಂತರ ಇಲ್ಲಿ ಈ ರೀತಿಯಾಗಿ ಶೇಪನ್ನು ಹಾಕಿ ಈ ರೀತಿ ಈ ರೀತಿಯಲ್ಲಿ ಒಂದು ಇಂಚ್ ಮಾರ್ಜಿನನ್ನು ಇಟ್ಕೊಳ್ಳಿ. ಇಲ್ಲಿ ಕೆಳಗೆ ಅಲ್ಲಿ ಒಂದೂವರೆ ಇಂಚ್ ಮಾರ್ಜಿನ್ ಇರಲಿ. ಆನಂತರದಲ್ಲೀಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕೆಳಗಿನಿಂದ ಕಟ್ ಮಾಡ್ಕೊಳ್ತಾ ಹೋಗಿ ಈ ರೀತಿ ಕೆಳಗಿಂದ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡಿ ತೆಗೀರಿ.
ಅದಾದ ನಂತರ ಈಗ ಸೈಡ್ ಫೋಲ್ಡಿಂಗ್ ಸೈಡ್ ಕಟ್ ಮಾಡಬಾರ್ದು, ಒಂದು ಸಾರಿ ಚೆಕ್ ಮಾಡಿ ಆನಂತರ ಕಟ್ ಮಾಡ್ಕೊಳ್ಳಿ. ಇದು ಓಪನ್ ಸೈಡ್ ಕಟ್ ಮಾಡ್ತಾ ಇರೋದು ನಾನು. ನೆಕ್ಕು ಫೋಲ್ಡಿಂಗ್ ಸೈಡಲ್ಲೇ ಬರಬೇಕು. ಈ ರೀತಿಯಾಗಿ ನೀಟಾಗಿ ಎರಡು ಪೀಸನ್ನು ಕಟ್ ಮಾಡಿ. ಆನಂತರ ಇಲ್ಲಿ ಬಗಲಿನ ಶೇಪನ್ನು ಕಟ್ ಮಾಡುವಾಗ ಹುಷಾರಿರಿ. ಇಲ್ಲಿ ಮೊದಲಿನ ಶೇಪನ್ನು ಮಾತ್ರ ಕಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಆಮೇಲೆ ಭುಜ ಇಳಿಕೆ ಎರಡು ಪೀಸನ್ನು ಕಟ್ ಮಾಡ್ಕೊಳ್ಳಿ. ಈಗ ಇದಾದ ನಂತರ ಮೊದಲು ಮೇಲಿನ ಕೊರಳನ್ನು ಕಟ್ ಮಾಡಿ ತೆಗೀರಿ. ಇದನ್ನು ತೆಗೆದ ನಂತರ ಈಗ ಈಗ ಮೇಲಿನ ಪೀಸನ್ನು ತೆಗೆದುಕೊಳ್ಳಿ. ಆನಂತರ ಇದಕ್ಕೆ ನೆಕ್ ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೆ ರೌಂಡ್ ಶೇಪಲ್ಲಿ ಈ ರೀತಿ ನೆಕ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಮುಂಭಾಗ. ಈಗ ಒಂದು ಪೀಸ್ ಮಾತ್ರ ಈ ರೀತಿ ಈ ಶೇಪನ್ನು ಮಾತ್ರ ಕಟ್ ಮಾಡ್ಕೊಳ್ಳಿ. ಇದು ಮುಂಭಾಗ. ಈ ರೀತಿಯಾಗಿ ಸರಿಯಾಗಿ ಶೇಪ್ ಮಾತ್ರ ಕಟ್ ಮಾಡ್ಕೊಳ್ಳಿ, ಅದು ಎಂಡ್ವರೆಗೂ ಹೋಗಬಾರ್ದು. ಈ ರೀತಿಯಾಗಿ. ಆನಂತರದಲ್ಲಿ ಈಗ ನೆಕ್ಕನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ನೆಕ್ ಕೂಡ ಕಟ್ ಮಾಡಿದ ಮೇಲೆ ಈ ಇನ್ನೊಂದು ಪೀಸನ್ನು ಈ ರೀತಿ ಕರೆಕ್ಟ್ ಅಳತೆಯಲ್ಲಿಟ್ಟು ಮಾರ್ಕನ್ನು ಅಚ್ಚು ಮೂಡಿಸ್ಕೊಳ್ಳಿ. ಅಂದರೆ ಇದಕ್ಕೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ.
ಈ ರೀತಿ ಮಾರ್ಕ್ ಮಾಡ್ಕೊಂಡ ನಂತರ ಈಗ ನೋಡಿ, ಇದಕ್ಕೂ ಕೂಡ ಮಾರ್ಕ್ ಮೂಡಿದೆ. ಇದನ್ನು ರಬ್ ಮಾಡ್ಕೊಳ್ಳಿ ಸ್ವಲ್ಪ. ಈ ರೀತಿ ಅಂದರೆ ನಿಮಗೆ ಫಿಟ್ಟಿಂಗ್ ಹಿಡಿಯಲು ಕರೆಕ್ಟ್ ಆಗುತ್ತದೆ ಇದು ಈ ರೀತಿ ಮಾಡೋದ್ರಿಂದ. ಇದಾದ ನಂತರ ಈಗ ಇದಕ್ಕೆ ಕತ್ರಿಲೆ ನಾಚ್ ಮಾರ್ಕನ್ನು ಹಾಕ್ಕೊಳ್ಳಿ. ಅಂದರೆ ಎರಡು ಪೀಸ್ ಜೋಡಿಸುವಾಗ ಸುಲಭ ಆಗುತ್ತೆ. ಈ ರೀತಿ ಈ ರೀತಿ ನಾಚ್ ಮಾರ್ಕನ್ನು ಹಾಕ್ಕೊಳ್ಳಿ. ಎರಡು ಪೀಸಿಗೆ ಕೂಡ ಇದೇ ರೀತಿ ನಾಚ್ ಮಾರ್ಕನ್ನು ಹಾಕ್ಕೊಳ್ಳಿ. ಎರಡು ಕಡೆ ಮಾತ್ರ ಹಾಕ್ಕೊಳ್ಳಿ. ಇಲ್ಲಿ ಸೀಟು ಮತ್ತು ಸೊಂಟದ ಹತ್ರ ಮಾತ್ರ ಹಾಕೊಳ್ಳಿ. ಈಗ ಕಟಿಂಗ್ ಪೂರ್ತಿಯಾಗಿದೆ.